Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲೇ ಮೂರ್ನಾಲ್ಕು ದಿನದಿಂದ ವ್ಲಾಗೇ ಮಾಡಿಲ್ಲ. ಇವತ್ತು ನೋಡೋಣ ಮಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಬಾಣಂತಿ ಆಗಿರೋದ್ರಿಂದ ನಾನೇನು ಮಾಡೋಂಗಿಲ್ಲ, ಹಂಗಾಗಿ ಏನೂ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಚಳಿ ಬೇರೆ, ಮಲ್ಕೊಂಡೇ ಇರ್ತ ಮಲ್ಕೊಂಡೇ ಇರೋದು ಸ್ವಲ್ಪ ಜಾಸ್ತಿ. ಹಾಗಾಗಿ ಪಾಪುನ ಇವತ್ತೇನು ಸ್ನಾನ ಮಾಡಿಸಿಲ್ಲ, ಥಂಡಿ ಟೈಮಲ್ಲಿ ಯಾಕೆ ಅಂದ್ಬಿಟ್ಟು. ಎರಡು ತಿಂಗಳಾಯ್ತಲ್ಲ, ಡೈಲಿ ಮಾಡಿಸ್ತಿದ್ರು, ಈಗ ಒಂದಿನ ಬಿಟ್ಟು ಒಂದಿನ ಮಾಡ್ತಾರೆ. ಇವತ್ತು ಮೈ ಒರೆಸಿ ಮುಖಕ್ಕೆಲ್ಲ ಕ್ರೀಮು ಪೌಡರೆಲ್ಲ ಹಾಕಿ ಬೊಟ್ಟಿಟ್ಟು ಮಲಗಿಸಿದ್ದೀನಿ, ಬೇರೆ ಬಟ್ಟೆ ಹಾಕಿ. ಇನ್ನು ನಾನು ಮುಖ ತೊಳ್ಕೊಂಡೆ, ತಿಂಡಿ ದೋಸೆ ಮಾಡ್ತಿದ್ದಾರೆ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಇವಾಗಿಂದ ಶುರು ಮಾಡೋಣ. ಮತ್ತು ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದಿನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇನ್ನು ಈ ಕಡೆ ಬೆಳಗ್ಗೆ ಬೆಳಗ್ಗೆನೇ ಆಟ ಸಾಮಾನು ಸುರಿಮಣಿನೇ ಸುರಿಸಿದ್ದ ನನ್ನ ಮಗ. ಆ ಬ್ಯಾಗಲ್ಲಿ ಇಡ್ತೀವಿ, ಆ ಬ್ಯಾಗಲ್ಲಿಂದ ಎಲ್ಲ ಸುರ್ಕೊಂಡು ಆಟ ಆಡ್ತಾಯಿದ್ದ. ಇನ್ನು ಈ ಕಡೆ ಬಂದು ನಮ್ಮಮ್ಮನ ಹತ್ರ ಏನೋ ಕೀಟ್ಲೆ ಮಾಡ್ತಾಯಿದ್ದ. ಫ್ರಿಜ್ ಕೀನ ಇಲ್ಲಿಟ್ಟಿರ್ತೀನಿ, ಯಾರಾದರೂ ಕೇಳಿದ್ರೆ ಹೇಳು ಅಂತ ಹೇಳ್ತಿದ್ರು ಅಮ್ಮ. ಇನ್ನು ಈ ಕಡೆ ತಿಂಡಿಗೆ ಮಟನ್ ಸಾಂಬಾರಿತ್ತು, ಅದಕ್ಕೆ ಮತ್ತು ಅದಕ್ಕೆ ದೋಸೆ ಮಾಡ್ತಾಯಿದ್ರು. ಇನ್ನು ಈ ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ರು. ಇನ್ನು ಈ ಕಡೆ ಚಿಕನ್ನ ಬೇಯಿಸ್ತಾಯಿದ್ರು, ಚಿಕನ್ ಚಾಪ್ಸ್ ಇತ್ತು.
ಇನ್ನು ಈ ಕಡೆ ದೋಸೆ ಬ್ಯಾಟರ್ ಇತ್ತು, ಅದು ದೋಸೆ ಮಾಡೋಕ್ಕೆ ಮಟನ್ ಸಾಂಬಾರು, ಚಿಕನ್ ಚಾಪ್ಸ್ ಯಾವುದಾದ್ರೂ ಹಾಕ್ಕೊಳ್ಳಿ ಅಂತ ಎರಡನ್ನೂ ಬಿಸಿ ಮಾಡ್ತಾಯಿದ್ರು.
ಹಾಯ್ ಮಾಡು ಮಗ್ನೆ.
ಇನ್ನು ಈ ಕಡೆ ನನ್ನ ಮಗ ಬಾಗ್ಲು ಹಾಕೋದು ತೆಗಿಯೋದು ಆಟ ಆಡ್ತಾಯಿದ್ದ.
ಏ ಇಲ್ಲಿ ಮಾಡು, ಇಲ್ಲಿ ಹಾಯ್ ಮಾಡು. Hi, good morning.
ಇನ್ನು ಹೀಗೆ ಆಟ ಆಡ್ತಾಯಿದ್ದ. ಜುಟ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಕೂದಲು ಹಂಗೆ ಬಿಟ್ಟಿರೋದು ಅಂದ್ಬಿಟ್ಟು ಒಂದು ಜುಟ್ಟು ಹಾಕ್ದೆ. ಆಮೇಲೆ ಮನೆ ತುಂಬ ಓಡಾಡ್ಕೊಂಡು ಆಟ ಆಡ್ತಾಯಿದ್ದ. ಇನ್ನು ಸ್ವಿಚ್ಚು ಮುಟ್ಟೋದೇ ಒಂದು ಒಂದು ಇದಾಗ್ಬಿಟ್ಟಿದೆ ಆಟ. ನಮಗೆ ಭಯ ಎಲ್ಲಿ ಕರೆಂಟ್ ಇದಾಗ್ಬಿಡುತ್ತೋ ಅಂತ ಹಂಗೂ ಬೈದು ಹೇಳ್ತಿರ್ತೀನಿ. ಹಂಗೂ ಪ್ಲ್ಯಾಸ್ಟರೆಲ್ಲ ಹಾಕ್ತಾ ಇರ್ತೀವಿ, ಅದು ಮುಟ್ಟಬಾರ್ದು ಅಂತ. ಹಂಗೂನು ಕೆಳಗಡೆ ಇರೋದಲ್ವ, ಹಂಗಾಗಿ ಅವಾಯ್ಡ್ ಮಾ ಅವಾಯ್ಡ್ ಮಾಡಿದ್ರೂ ಸಹ ಹೋಗಿ ಮುಟ್ತಾ ಇರ್ತಾನೆ. ಅದು ವೈಪ್ಸ್ ಅದು ಕ್ಯಾಪು ಅದನ್ನು ಸಹ ಅಂಟಿಸಿದ್ದೆ. ಇವನು ಮೊದಲೇ ಕಿತಾಪತಿ ಅಲ್ವಾ, ಅದನ್ನು ಸಹ ಕಿತ್ತಿ ಆಟ ಆಡ್ತಾನೆ ಅಂತ. ಅಂದರೆ ಒಂಥರ ಏನಂತಾರೆ ತೀಟೆ ತೀಟೆ ನನ್ನ ಮಗ ಅವನು. ಹಂಗಾಗಿ ಈ ಕಡೆ ಆಟ ಸಾಮಾನಂತೂ ಮನೆ ತುಂಬ ಚೆಲ್ಲಾಡ್ತಿತ್ತು, ಆಟ ಆಡ್ತಾಯಿದ್ದ ಅದ್ರ ಜೊತೆಗೇನೆ.
ಮಾಡ್ತಾರೆ. ಹಾಗಾಗಿ ಚಡ್ಡಿ ಹಾಕ್ತೀವಿ, ಹಾಕಿದ್ರೆ ಏನಾಗಲ್ಲ. ಮಕ್ಕಳು ಇರ್ತೀವಿ. ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಅವನು ಈ ರೀತಿ ತಗೊಂಡು ಹೋಗ್ತಾನೆಲ್ಲ ಹೋಗಿ ಮಾಡ್ತಾನೆ, ವಾಶ್ರೂಮ್ ಹೋಗಿ ಮಾಡ್ತಾನೆ.
ಈ ಥರ ಆಟ ಸಾಮಾನು ಹಾಕಿದ್ರೆ ಆರಾಮಾಗಿ ಆಟ ಆಡ್ಕೊಳ್ತಾನೆ.
ಇಲ್ಲಿ ನಮ್ಮ ಅಮ್ಮನ ಮನೇಲಿ ಹೋಗೋದ್ರಿಂದ ಮನೆ ಸ್ವಲ್ಪ ಬಾಗಿಲು ಆ ಕಡೆಯಿಂದ ಈ ಕಡೆ ಬಾಗಿಲು ಒಂದು ಬಾಗಿಲೆಲ್ಲ ಸ್ವಲ್ಪ ರೂಮ್
ಅದು ಆಮೇಲೆ ಲಾಸ್ಟಿಗೆ ಜೋಡಿಸಿಕ್ಕೋ ಹೊತ್ತಿಗೆ ಆಗುತ್ತೆ ನಮಗೆ. ಆ ಮೂಲೆಯಲ್ಲಿ ಒಂದು ಸ್ವಲ್ಪ, ಈ ಮೂಲೆಯಲ್ಲಿ ಒಂದು ಸ್ವಲ್ಪ ಇರುತ್ತಲ್ಲ.
ಎಲ್ಲ ಸ್ವಲ್ಪ ಎಲ್ಲ ಮಾಡ್ತಾನೆ. ಇನ್ನು ಹೋಗಕ್ಕೂ ಆಗಲ್ಲ ಅಂದ್ಬಿಟ್ಟು ಬಾಕಿ ಚಡ್ಡಿ ಹಾಕಿದ್ರೆ ಆಗಲ್ಲ ಅಂದ್ಬಿಟ್ಟು ಅದೇ ಈ ಥರ ಶರ್ಟ್ ಇಲ್ಲ ಟಿ ಶರ್ಟ್ ಹಾಕ್ತೀವಿ.
ಇನ್ನು ಟಿ ವಿಲಿ ಚಿಂಟು ಟಿ ವಿ ಹಾಕ್ಕೊಡ್ತೀನಿ, ಅದೊಂದು ಸ್ವಲ್ಪ ಹೊತ್ತು ನೋಡ್ತಾನೆ. ಅದಂತೂ ನೋಡಿ ತೋರಿಸ್ಕೊಂಡೆ ಊಟ ತಿನ್ನಿಸ್ಬೇಕು.
ಆಪರೇಷನ್ ಅದೇ ಬರ್ತಲ್ಲ, ಚಡ್ಡಿ ಒಂದು ಬರುತ್ತಲ್ಲ, ಹಾಗಾಗಿ ಹಾಕ್ತಾರೆ.
ಇನ್ನು ಹೀಗಿರುತ್ತೆ ನನ್ನ ಡೈಲಿ ರೊಟೀನು.
ಇದೆಲ್ಲ ಆಟ ಸಾಮಾನೆಲ್ಲ
ತುಂಬ ಮನೆ ಇವ ಒಳಗ್ ಬರ್ತಾನೆ, ಬೈತಾನೆ.
ಅಪ್ಪ ಮುದ್ದು ಚಾಕಿ ಕೊಡ್ತೀನಲ್ಲ ಎತ್ತಾಕಿದ್ರೆ ಬ್ಯಾಗ್ ಒಳಗೆ ಹಾಕ್ ಹಾಕೆಲ್ಲ.
ಯಾವ ಬೇಕೋ ಮಡಿಕೊಂಡು ಎಲ್ಲ ಎತ್ತ.
ಇನ್ನು ಇಲ್ಲಿ ತಿಂಡಿಗೆ ದೋಸೆ ಮಾಡಿದ್ದಾರೆ ಅನ್ನಲ್ಲ, ದೋಸೆಗೆ ಚಿಕನ್ ಚಾಪ್ಸು ಮತ್ತು ಮಟನ್ ಸಾಂಬಾರು ಹಾಕ್ಕೊಟ್ರು. ತಿಂಡಿ ತಿಂದು ಮತ್ತೆ ಸಿಗ್ತೀನಿ ನಿಮಗೆ. ಇನ್ನು ವೀಡಿಯೋನ ಸಂಜೆ ಕಂಟಿನ್ಯೂ ಮಾಡಿದೆ. ಅಮ್ಮ ಹಾಲು ತರ್ತಿದ್ರಲ್ಲ ಒಂದು ಲೀಟ್ರು, ಅದರಲ್ಲಿ ಕೆನೆ ತಿಕ್ಕಿದ್ರಿಂದ ಅದರಿಂದ ಬೆಣ್ಣೆ ತೆಗಿಯೋಣ ಅಂತ ಇವತ್ತು ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಆವತ್ತೊಂದು ಸತಿ ಮಾಡಿದಾಗ ಬೆಣ್ಣೆ ಬರಲಿಲ್ಲ. ಅದೇ ಯಾಕಂದರೆ ಅದು ಗ್ರೀನ್ ಹಾಲು, ಗ್ರೀನ್ ಹಾಲಲ್ಲಿ ಬರಲ್ಲ. ಹಂಗಾಗಿ ನಾವು ಆರೆಂಜ್ ಪ್ಯಾಕೆಟ್ನ ತಂದ್ವಿ. ಪಾಪುಗೂ ಹಾಲು ನಮಗೆಲ್ಲ ಕಾಫಿ ಬೇಕಾಗಿತ್ತಲ್ಲ, ಹಂಗಾಗಿ ಒಂದು ಲೀಟರ್ ತರೋದ್ರಿಂದ ಕೆನೆ ಎತ್ತಿಡೋದ್ರಿಂದ ಬೆಣ್ಣೆ ಬರುತ್ತೆ ಅಂದ್ಬಿಟ್ಟು ನೋಡೋಣ ನಾವು ಟ್ರೈ ಮಾಡೋಣ, ಎಲ್ಲರೂ ಮಾಡ್ತಾರಲ್ಲ ಅಂದ್ಬಿಟ್ಟು ನಾವು ಟ್ರೈ ಮಾಡಿದ್ವಿ. ಸಕ್ಸಸ್ಫುಲಿಯಾಗಿ ಬಂತು. ಈಗ ಅದನ್ನೇ ಮಿಕ್ಸಿನಲ್ಲೇ ಮಾಡ್ತಾಯಿದ್ದೀನಿ, ಯಾವುದೇ ಕೈಲಿ ಅದೇ ಮಿಕ್ಸರ್ನಲ್ಲಿ ಮಿಕ್ಸ್ ಮಾಡಿ ಏನು ಮಾಡ್ತಾಯಿಲ್ಲ, ಜಾರ್ನಲ್ಲೇ ಸಹ ಮಾಡ್ಕೊತಾ ಇದ್ದೀನಿ. ಫಸ್ಟು ಈ ಥರ ಕ್ರೀಮಿ ಕ್ರೀಮಿಯಾಗಿ ಬ್ಲೆಂಡ್ ಆಗುತ್ತೆ, ಆಮೇಲೆ ಅದು ಗಟ್ಟಿಯಾಗ್ತಾ ಬರುತ್ತೆ. ಆಮೇಲೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ನನಗೂ ಗೊತ್ತಿರಲಿಲ್ಲ, ವೀಡಿಯೋಸ್ನಲ್ಲೆಲ್ಲ ನೋಡಿದ್ದೆ. ಆಮೇಲೆ ಬಂತು ಅಂತ ಗೊತ್ತಾಯಿತು, ಅದಕ್ಕೆ ಖುಷಿ ಆಯಿತು. ಆಮೇಲೆ ಇನ್ನೊಂದು ರೌಂಡು ರುಬ್ಬೋಣ, ಇನ್ನೂ ಚೆನ್ನಾಗಿ ಬರ್ಬೋದು ಅಂತ ರುಬ್ಬಿದೆ. ಇನ್ನು ಜಾಸ್ತಿ ರುಬ್ಬಿದ್ರು ಮತ್ತೆ ಕ್ರೀಮಿ ಟೈಪ್ ಆಗಿಬಿಟ್ರೆ ಯಾಕೆ ಅಂದ್ಬಿಟ್ಟು ಸಾಕು ಅಂದ್ಬಿಟ್ಟು ಎತ್ತಿದ್ವಿ. ಚೆನ್ನಾಗಿ ಬಂತು. ಈ ಥರ ಬಂದಿದೆ ನೋಡಿ ಬೆಣ್ಣೆ. ಇದನ್ನು ಕಾಯಿಸಿದ್ದು ಬಂದು ಒಂದು ಮೂರ್ನಾಲ್ಕು ದಿನ ಆದಮೇಲೆನೇ.
ಚೆನ್ನಾಗಿ ಬಂದಿತ್ತು. ತುಪ್ಪನೂ ಸಹ ಬೆಣ್ಣೆ ಎಷ್ಟಿತ್ತೋ ತುಪ್ಪನೂ ಅಷ್ಟೇ ಬಂದಿತ್ತು. ಪರವಾಗಿಲ್ಲ, ಮನೇಲಿ ಮಾಡ್ಕೋಬೋದು ಅನ್ನಿಸ್ತು ಇದು. ಟೇಸ್ಟಿಯಾಗೂ ಸಹ ಬಂದಿದೆ. ಇನ್ನು ಒಂದೇ ಕೈಯಲ್ಲೇ ಹಿಂಡೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು ಕೈಯಲ್ಲೂ ತೊಳ್ಕೊಂಡು ಎರಡು ಕೈನಲ್ಲೂ ಸಹ ಹಿಂಡಿದೆ. ಅದು ಅದರಲ್ಲಿರೋ ನೀರಿನಂಶ ಎಲ್ಲ ತೆಗಿಬೇಕಲ್ಲ, ಹಾಗಾಗಿ. ಆಮೇಲೆ ಇದ್ರ ಸ್ಮೆಲ್ ನೋಡಿದೆ, ಅಮ್ಮಂಗೂ ತೋರಿಸ್ದೆ. ಸೇಮು ಬೆಣ್ಣೆ ಸ್ಮೆಲ್ಲು ಹೇಗೆ ಬರುತ್ತೋ ಅದೇ ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ ಅದೇ ರೀತಿ ಬಂದಿತ್ತು. ಇನ್ನು ನನಗಂತೂ ತುಂಬಾ ಖುಷಿ ಆಯಿತು, ಫಸ್ಟ್ ಟೈಮ್ ಮಾಡಿದ್ದಲ್ವ. ಅವತ್ತು ಮಾಡಿದಾಗ ಬೇಜಾರಾಯಿತು ಸ್ವಲ್ಪ, ಸ್ವಲ್ಪನಾದರೂ ಬರಬೇಕಾಗಿತ್ತು ಅಂತ ಅನ್ನಿಸ್ತು. ಬಟ್ ಅದು ಅದರಲ್ಲಿ ಬರಲಿಲ್ಲ. ಆಮೇಲೆ ಅಂದ್ಕೊಂಡ್ವಿ, ವೀಡಿಯೋಸಲ್ಲೆಲ್ಲ ನೋಡಿದ್ವಿ, ಅದು ಗ್ರೀನ್ ಪ್ಯಾಕೆಟ್ ಹಾಲಲ್ಲಿ ಬರಲ್ಲ ಅಂತ ಗೊತ್ತಾಯಿತು. ಅದು ಬಿಳಿ ಕೆನೆನೇ ಇತ್ತು. ಕೆನೆ ಏನಿಂದ್ರೂ ಯೆಲ್ಲೋ ಕಲರ್ ಬರಬೇಕು, ಆವಾಗಲೇ ಬೆಣ್ಣೆ ಬರೋದು. ಇದು ಒಂದು ಹದಿನೈದು ದಿನದ್ದು ಕೆನೆ ಇಟ್ಟಿದ್ರಿಂದ ಬಂದಿರೋ ಅಂಥ ಬೆಣ್ಣೆ. ಇನ್ನು ಜಾಸ್ತಿ ದಿನ ಇಟ್ಟರೆ ಜಾಸ್ತಿ ಬೆಣ್ಣೆ ಬರುತ್ತೆ. ನಾವು ಇರಲಿ ಟ್ರೈ ಮಾಡೋಣ, ಹೋದ್ಸಲ ಹಂಗೆ ಆಗಿಬಿಟ್ರೆ ಸುಮ್ಮನೆ ಯಾಕೆ ಎತ್ತಿಡೋದು ಅಂದ್ಬಿಟ್ಟು ನಾವು ಹದಿನೈದು ದಿನಕ್ಕೆ ಮಾಡಿದ್ವಿ. ಇನ್ನು ನೀಟಾಗಿ ಪೂರ್ತಿಯಾಗಿ ಎಲ್ಲ ಬೆಣ್ಣೆ ತಕ್ಕೊಂಡಾದ್ಮೇಲೆ ಸ್ವಲ್ಪ ಮೊಸರಿತ್ತು, ಅದನ್ನು ಅದರಲ್ಲೂ ಮಾಡಿ ನೋಡೋಣ ಅಂತ ಮಾಡಿದ್ವಿ. ಇನ್ನು ಅದ್ರಲ್ಲಿ ಬರಲ್ಲ ಅಂತ ಗೊತ್ತಾಯಿತು. ಎಷ್ಟೇ ರುಬ್ಬಿದ್ರೂ ಅದು ಬರ್ತಾ ಇರಲಿಲ್ಲ. ಅದು ಇಷ್ಟು ರುಬ್ಬೋ ಹೊತ್ತಿಗೆನೇ ಬಂತು ಅದರಲ್ಲಿ ಬೆಣ್ಣೆ, ಬಟ್ ಇದರಲ್ಲಿ ಬರ್ತಾನೆ ಇರಲಿಲ್ಲ. ಹಂಗಾಗಿ ತೆಗೆದು ಸೈಡ್ಗಿಕ್ಕಿ ಕೊಟ್ಟೆ. ಮಮ್ಮಿ ಹೇಳಿದೆ ಮಮ್ಮಿಗೆ, ಮಮ್ಮಿ ಇದ್ರಲ್ಲಿ ಬರಲ್ಲ ಬಿಡು, ನಾವು ತೆಗ್ದಿಕ್ಕಣ ಸಾಕು ಅಂತ. ಇನ್ನು ಅದು ತೆಗ್ದಿಕ್ಕಿರೋದ್ರಲ್ಲಿ ಮಜ್ಜಿಗೆ ಮಾಡಿಕೊಂಡು ಕುಡಿತೀವಿ ಅಂದರು, ಹಂಗಾಗಿ ಅದನ್ನು ತೆಗೆದು ಸೈಡಿಗೆ ಇಕ್ತೆ. ಅದು ಕೈ ಹಾಕು ಸಹ ನೋಡಿದೆ, ಅದು ಬರಲಿಲ್ಲ. ಹಂಗಾಗಿ ಸುಮ್ಮನೆ ವೇಸ್ಟ್ ಅದು ಮಾಡಿದ್ರು ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಈ ಕಡೆ ಬೆಣ್ಣೆ ತೆಗೆದಿಟ್ಟಿದ್ದೀನಿ ನೋಡಿ ಹೇಗಿದೆ. ಇನ್ನು ಈ ಕಡೆ ಚಿಕನ್ ತಂದಿದ್ರು, ಚಿಕನ್ ಸಾಂಬಾರು ಮಾಡೋದಕ್ಕೆ ಅಂತ.
The next day.
ಬೆಳಗ್ಗೆಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ತಿಂಡಿ ಎಲ್ಲ ಆಗಿ ಸ್ನಾನ ಎಲ್ಲ ಮುಗಿಸಿ ಮಲ್ಕೊಂಡು ಪಾಪನ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾನೆ. ಅಲ್ಲಿ ಸುಮಾರು ಹೊತ್ತಾಯ್ತು, ಇನ್ನೇನು ಎದ್ದೇಳ್ತಾನೆ. ನಾನು ಮಲ್ಕೊಂಡು ಈಗ ಎದ್ದಿದ್ದೆ, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಏನಿಲ್ಲ, ತಿಂಡಿಗೆ ಪಲಾವ್ ಮಾಡಿದ್ರು.
ಇಶಾಂತ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಯಾಕೆ ಕರ್ಕೊಂಡು ಹೋಗಿದ್ದಾರೆ ಏನು ಎತ್ತ ಎಲ್ಲ ಅವ್ನು ಬಂದಮೇಲೆ ಹೇಳ್ತೀನಿ.
ಇನ್ನು ನಮ್ಮ ಮನೆಯವ್ರು ಬಂದಿದ್ದರು ನಿನ್ನೆ. ನಿನ್ನೆ ಬಂದು ರಸ್ಕೆಲ್ಲ ತೊಗೊಂಡು ಬಂದಿದ್ದರು.
ಇನ್ನು ಅವರು ಬೆಳಗ್ಗೆ ಹೋದರು, ಮಾಗಡಿ ಏನೋ ಕೆಲಸ ಇದೆ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು, ಅಂದರೆ ಅವ್ರದ್ದು ಇಲ್ಲಿ ಬಟ್ಟೆ ಇಲ್ಲ, ಹಂಗಾಗಿ ಅಲ್ಲೇ ಮನೆಯಲ್ಲೇ ಸ್ನಾನ ಮಾಡ್ಕೊಂಡು ಹಂಗೆ ನಾನು ಮಾಗಡಿಗೆ ಹೋಗ್ತೀನಿ, ಕೆಲಸ ಹೋಗಬೇಕು ಅಂದ್ಬಿಟ್ಟು ಹೋದರು. ಇಲ್ಲೇ ಏನೋ ಕೆಲಸ ಒಂದು ಬಿಲ್ಡಿಂಗ್ ನೋಡಬೇಕು ಅಂತಿದ್ರು ಅವ್ರು, ಕಾರ್ಪೆಂಟರ್ ಅಲ್ವಾ, ಹಾಗಾಗಿ ಲಗ್ಗೆರೆಯಲ್ಲಿ ಏನೋ ಕೆಲಸ ಇದೆ ನೋಡಿಕೊಂಡು ಹಂಗೆ ಹೋಗ್ತೀನಿ ಅಂತಂದರು. ತಿಂಡಿ ತಿನ್ಕೊಂಡು ಹೋದರು. ಈಗ ಹಂಗೆ ಮಾಗಡಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇನ್ನು ಇಶಾಂತ್ ಸಾಹೇಬರು ಬಂದರೆ
ಅವ್ರ ಜೊತೆ ವಿಡಿಯೋನ ಕಂಟಿನ್ಯೂ ಮಾಡಬೇಕು.
ಏನಿಲ್ಲ, ಅವ್ನಿಗಿದ್ದಕ್ಕಿದ್ದಂಗೆ ಮೈಯಲ್ಲೆಲ್ಲ ಗುಳ್ಳೆಗಳು. ಇನ್ನು ಈಗ ತಾನೇ ಅಣ್ಣ ಫೋನ್ ಮಾಡ್ದ, ಎರಡು ನಿಮಿಷ ಬಿಟ್ಕೊಂಡು ಕೆಳಗೆ ಬಾ ಇಶಾಂತನ ಕಳಿಸ್ತೀನಿ, ನಾನೇನೋ ಕೆಲಸದೇ ಹೋಗ್ತೀನಿ ಅಂದ. ಹಾಗಾಗಿ ಈಗ ಕರ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ, ಬನ್ನಿ ತೋರಿಸ್ತೀನಿ. ಹೆಂಗಾಗಿದೆ ಗೊತ್ತಾ ಫ್ರೆಂಡ್ಸ್, ಭಯನೇ ಆಗೋಯ್ತು. ನಿನ್ನೆ ಇನ್ನೂ ಕಾಣಿಸ್ಕೊಂಡಿತ್ತು, ಹಾಗಾಗಿ ಇವತ್ತು ಇನ್ನೂ ಸ್ವಲ್ಪ ದಪ್ಪ ದಪ್ಪಗಾಗ್ಬಿಟ್ಟಿತ್ತು ಕೈಯಲ್ಲಿ ಮಾತ್ರ. ಹಾಗಾಗಿ ತೋರಿಸ್ಬಿಡೋದು ಒಳ್ಳೇದು, ಏನು ಎತ್ತ ಏನಂದರು ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ ಕೇಳ್ತೀನಿ. ಆಯಿಂಟ್ಮೆಂಟ್ ಕೊಟ್ಟರೆ ಇಲ್ಲ ಇಂಜೆಕ್ಷನ್ ಕೊಟ್ಟರೆ ಗೊತ್ತಾಗುತ್ತೆ. ಇವನು ಬೇರೆ ಕುಸು ಕುಸು ಅಂತಾನೆ ಎದ್ದೇಳ್ತಾ ಇದ್ದಾನೆ, ನೋಡೋಣ ಕರ್ಕೊಂಡು ಬರ್ತೀನಿ ಈಗ.
ಇನ್ನು ಪಾಪ ಹಾಸ್ಪಿಟಲ್ನಿಂದ ಬಂದಿದ್ದಾನೆ, ಕರ್ಕೊಬಾ ಕೆಳಗಡೆ ಬಾ ಅಂತ ಹೇಳ್ದ ಅಣ್ಣ. ಹಂಗಾಗಿ ಅವನ್ನ ಕರ್ಕೊಂಬರಕ್ಕೆ ಹೋಗ್ತಿದ್ದೆ. ಅವನೇನೋ ಕೆಲಸ ಇದೆ ಹೊರಗಡೆ ಹೋಗ್ಬೇಕು ಅಂದ, ಬಂದು ಕೊಟ್ಬಿಟ್ಟು ಹೋದ ಅವನು.
ಬನ್ನಿ ಬಾಮ ಬಾ ಮಗ್ನೆ, ನಾನು ಹೋಗ್ತೀನಿ ನೋಡಿ, ಬಾಯ್. ಬಾ. ಗಣೇಶ ನೋಡಿ ಫ್ರೆಂಡ್ಸ್.
ಇನ್ನು ನೋಡಿ ಫ್ರೆಂಡ್ಸ್, ಹೀಗಾಗಿದೆ. ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ದಕ್ಕೇನೆ ಕೈಲಿ, ಕಾಲಲ್ಲಿ, ಮಂಡೀಲಿ ಮತ್ತು ಪಾದದಲ್ಲೂ ನೋಡಿ ರೆಡ್ ರೆಡ್ಗಾಗಿದೆ ನೋಡಿ ಗುಳ್ಳೆಗಳು. ಈ ರೀತಿ ಆಗಿತ್ತು ಮಂಡಿಲೆಲ್ಲ. ನನಗೆ ಭಯನೇ ಆಗೋಯ್ತು ಏನಿದು ಅಂತ. ಆಮೇಲೆ ಅಮ್ಮ ಅಂದ್ಕೊಂಡ್ವಿ, ಅಮ್ಮ ಅಲ್ಲ ಅಂತ ಹೇಳಿದ್ರು ಅಜ್ಜಿ ಎಲ್ಲ. ಆಮೇಲೆ ಅದಕ್ಕೆ ಸುಮ್ಮನೆ ಯಾಕೆ ನೆಗ್ಲೆಕ್ಟ್ ಮಾಡೋದು ಅಂದ್ಬಿಟ್ಟು ಹಾಸ್ಪಿಟಲಿಗೆ ಕರ್ಕೊಂಡೋದ. ನಾ ಅಣ್ಣನೇ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದ. ಗೌರ್ಮೆಂಟ್ ಹಾಸ್ಪಿಟಲ್ ಮಕ್ಕಳು ಡಾಕ್ಟ್ರಿಗೆ ಕ ಹೋದರು, ಬಟ್ ಅಲ್ಲಿ ಏನೋ ಡಾಕ್ಟರ್ ಏನೋ ಸಿಗಲಿಲ್ಲ ಅಂದ್ಬಿಟ್ಟು ಕ್ಲಿನಿಕಲ್ಲೇ ತೋರಿಸ್ಕೊಂಡು ಬಂದ. ಅಲ್ಲೇನೋ ವಿಟಮಿನ್ ಎ ಕಮ್ಮಿ ಆಗಿದೆ ಅವನಿಗೆ, ಕ್ಯಾರೆಟು ಸೊಪ್ಪು ಎಲ್ಲ ತಿನ್ನಿಸಿ ಅಂದ್ಬಿಟ್ಟು ಒಂದು ಟಾನಿಕ್ಕು ಮತ್ತು ಒಂದು ಲೋಷನ್ ಕೊಟ್ಟಿದ್ದರು ಗುಳ್ಳೆಗಳಿಗೆಲ್ಲ ಹಚ್ಚೋಕ್ಕೆ. ಅದು ಎಲ್ಲ ಹಚ್ಚಿ ಮತ್ತು ಡ್ರಾಪ್ಸ್ ಎಲ್ಲ ಹಾಕಿ ಈಗ ಸ್ವಲ್ಪ ಪರವಾಗಿಲ್ಲ.
ಮತ್ತಿದು ಒಂದಿನ ಒಂದು ಸ್ವಲ್ಪ ನಾರ್ಮಲಾಗಿ ಬಂದಿತ್ತು. ಇನ್ನು ಅಮ್ಮ ಮಾರ್ಕೆಟ್ಗೆ ಹೋಗಿದ್ರು, ಅಲ್ಲಿಂದ ಎರಡು ಮೂರು ಥರ ಸೊಪ್ಪು ತಂದಿದ್ದರು. ಅದೆಲ್ಲ ಹಚ್ಚಿ ಬಿಡಿಸಿಕ್ಕಿದ್ರು. ಅದೊಂದು ಕ್ಲಿಪ್ ತೊಗೊಂಡೆ. ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಮೊಸೊಪ್ಪಿನ ಸೊಪ್ಪು ಮಿಕ್ಸು ತಂದಿದ್ದರು. ಅದೆಲ್ಲ ಬಿಡಿಸಿ ಇಕ್ಕಿದ್ರು. ಈಗ ಇದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಕ್ಬೇಕು. ಇನ್ನು ಸಂಜೆ ಸ್ನ್ಯಾಕ್ಸ್ ಮಾಡಿದ್ದೆ. ಸ್ನ್ಯಾಕ್ಸ್ಗೆ ಬೆಂಡೆಕಾಯಿ ಫ್ರೈ ಮಾಡಿದ್ದೆ. ಅದು ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಪ ಫಸ್ಟಿಗೆ ಬೆಂಡೆಕಾಯಿನೆಲ್ಲ ನೀಟಾಗಿ ತೊಳೆದು ಅದನ್ನು ಒರೆಸ್ಕೊಂಡು ಎರಡು ಭಾಗ ಮಾಡಿಟ್ಕೊಂಡಿದ್ದೆ. ಅದಕ್ಕೇನೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಂಡು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತೊಂದು ಸ್ವಲ್ಪ ಕಡಲೆ ಹಿಟ್ಟು. ನಿಮ್ಮ ಹತ್ರ ಇದ್ದರೆ ಆಮ್ಚೂರು ಪೌಡರು ಮತ್ತು ಚಾಟ್ ಮಸಾಲ ಕೂಡ ಹಾಕ್ಕೊಬೋದು. ನಾನು ಮನೇಲಿರಲಿಲ್ಲ, ಹಂಗಾಗಿ ಹಾಕ್ಕೊಂಡಿಲ್ಲ. ಮತ್ತು ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಹಾಗೇನೇ ನೀರು ಹಾಕ್ದೇನೆ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಜಾಸ್ತಿ ತೆಳ್ಳಗೆ ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕು. ಈಗಾಗಿದೆ ನೋಡಿ. ಇದಾದಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಕಾಯ್ದೇ ಹಾಕ್ಕೊಳಕ್ಕೆ ಹೋಗಬಾರ್ದು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಎಲ್ಲದನ್ನು ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಫ್ರೈ ಆಗೋ ಗಂಟ ಕೈ ಆಡೋಕ್ಕೆ ಹೋಗಬಾರ್ದು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಮಗ್ಚಿ ಹಾಕಬೇಕು. ಅಲ್ಲಿವರೆಗೂ ಕೈ ಆಡೋಂಗಿಲ್ಲ, ಇಲ್ಲ ಅಂದರೆ ಅದು ಮಸಾಲೆನೇ ಬೇರೆ ಬೆಂಡೆಕಾಯಿ ಬೇರೆ ಆಗ್ಬಿಡುತ್ತೆ. ಹಂಗಾಗಿ ಇನ್ನು ಒಂದು ಕಡೆ ಫ್ರೈ ಆಗಿ ಇನ್ನು ಇನ್ನೊಂದು ಕಡೆ ಬೇಯಲಿ ಅಂದ್ಬಿಟ್ಟು ಎಲ್ಲ ಇದನ್ನ ತಿರ್ವಾಕ್ತೆ. ಇನ್ನು ಇನ್ನೊಂದು ಸ್ವಲ್ಪ ಇದೆಯಲ್ಲ, ಅದನ್ನು ಸಹ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸಂಜೆ ಕಾಫಿ ಜೊತೆ ಸ್ನ್ಯಾಕ್ಸ್ಗಾದರೂ ತಿನ್ಬೋದು, ಇಲ್ಲ ಊಟದ ಜೊತೆ ನೆಂಚ್ಕೊಳ್ಳೋಕ್ಕಾದರೂ. ಈಗ ಏನಾದರೂ ಬೇಳೆ ಸಾರು, ಏನಾದರೂ ಪ್ಲೇನ್ ಸಾರು ಮಾಡಿದರೆ ಅದ್ರ ಜೊತೆಗೆ ಇದನ್ನು ತಿನ್ಬೋದು. ಇನ್ನು ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.